ಹೆಣ್ಣು ಮನೆಯಲ್ಲಿ ಹೇಗಿರಬೇಕು? ಹಿರಿಯರು ಮನೆಯ ಸ್ತ್ರೀಯರಿಗಾಗಿ ಬಿಟ್ಟು ಹೋದ ಕಿವಿ ಮಾತುಗಳು. ಹೆಣ್ಣನ್ನು ಲಕ್ಷ್ಮಿಗೆ ಹೋಲಿಸುತ್ತಾರೆ. ಹಿಂದಿನಿಂದಲೂ ಹಿರಿಯರು ಕೆಲವು ಸಂಪ್ರದಾಯಗಳನ್ನು, ಮನೆಯಲ್ಲಿ ಆಚಾರ ವಿಚಾರಗಳನ್ನು ಬೆಳೆಸಿಕೊಂಡು ಉಳಿಸಿಕೊಂಡು ಬಂದಿರುವುದಲ್ಲದೆ ಮುಂದಿನ ಪೀಳಿಗೆಯು ನಡೆಸಿಕೊಂಡು ಹೋಗಬೇಕೆಂದು ಆಶಿಸುತ್ತಾರೆ. ಈಗಿನ ಆಧುನಿಕ ಜೀವನದಲ್ಲಿ ಎಷ್ಟು ಸಾಧ್ಯವೋ ಗೊತ್ತಿಲ್ಲ, ಆದರೆ ಆ ಶಾಸ್ತ್ರ ಸಂಪ್ರದಾಯ ಪದ್ಧತಿಗಳು ಏನೆಂದು ತಿಳಿದುಕೊಳ್ಳೋಣ. ಹಿರಿಯರ ಪ್ರಕಾರ ಮದುವೆಯಾಗಿರುವ ಹೆಣ್ಣು ಮಕ್ಕಳು ಮನೆಯಲ್ಲಿ ಹೇಗಿರಬೇಕು ಅಂದರೆ, ಸ್ತ್ರೀಯಾದವಳು ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆಯದೆ ಯಾವುದೇ ಕೆಲಸಗಳಿಗೆ ಕೈ ಹಚ್ಚಬಾರದು. ಶೋಕಿಗಾಗಿ ಮಾಂಗಲ್ಯವನ್ನು ಕೊರಳಿನಿಂದ ಎಂದಿಗೂ ತೆಗೆಯಬಾರದು. ಮದುವೆಯಾದ ಸ್ತ್ರೀಯರು ಹಣೆಗೆ ಕಪ್ಪು ತಿಲಕವನ್ನು ಧರಿಸಬಾರದು. ಸ್ತ್ರೀಯರು ಅತಿಯಾದ ಅಹಂಕಾರ ಹೊಂದಿರಬಾರದು. ಕಾಲುಂಗುರವನ್ನು ತೆಗೆಯಬಾರದು. ಕೈಯಲ್ಲಿ ಬಳೆ ಧರಿಸಬೇಕು. ಕೈಯಲ್ಲಿ ಬಳೆಗಳು ಇದ್ದರೆ ಹೆಣ್ಣು ಲವಲವಿಕೆಯಿಂದ ಇರುತ್ತಾಳೆ ಎಂದರ್ಥ. ಪ್ರತಿನಿತ್ಯ ಸ್ನಾನ ಆದ ನಂತರ ಅರಿಶಿನ ಮತ್ತು ಕುಂಕುಮ ಧರಿಸಿಕೊಂಡು ದೇವರಿಗೆ ದೀಪ ಹಚ್ಚಬೇಕು. ಕಾಲಿಗೆ ಗೆಜ್ಜೆಯನ್ನು ಹಾಕಬೇಕು. ಎಂದಿಗೂ ಕಾಲಿನ ಗೆಜ್ಜೆಯನ್ನು ಬಂಗಾರದಲ್ಲಿ ಧರಿಸಬಾರದು. ಬಂಗಾರವನ್ನು ಕಾಲಿಗೆ ಧರಿಸುವುದು ತಾಯಿ ಲಕ್ಷ್ಮೀದೇವಿಗೆ ಮಾಡಿದ ಅವಮಾನದಂತೆ. ಪ್ರತಿನಿತ್ಯ ಹೂವನ್ನು ಮುಡಿಯಬೇಕು. ಹೂ ಮುಡಿಯೋದ್ರಿಂದ ಹೆಣ್ಣು ಲಕ್ಷಣವಾಗಿ ಕಾಣುತ್ತಾಳೆ. ಬಂಗಾರವನ್ನು ಧರಿಸಬೇಕು. ಅದು ಮೂಗುತಿಯಾಗಲಿ, ಕಿವಿ ಓಲೆಯಾಗಲಿ, ಕೊರಳಿಗೆ ಆಗಲಿ, ಕೈ ಬೆರಳಿಗಾಗಲಿ ಬಂಗಾರವನ್ನು ಧರಿಸಬೇಕು. ಮದುವೆಯಾದ ಸ್ತ್ರೀಯರು ಎಂದಿಗೂ ಹೊಕ್ಕಳು ಕಾಣುವ ಹಾಗೆ ಉಡುಗೆಯನ್ನು ತೊಡಬಾರದು. ಸ್ತ್ರೀಯು ಮನೆಯಲ್ಲಿ ಓಡಾಡಬೇಕಾದರೆ ನೆಲವನ್ನು ಉಜ್ಜಿಕೊಂಡು ಓಡಾಡಬಾರದು. ಸ್ತ್ರೀಯು ಕಾಲ ಹಿಮ್ಮಡಿ ಎಂದಿಗೂ ಒಡೆಯದಂತೆ ನೋಡಿಕೊಳ್ಳಬೇಕು. ಸ್ತ್ರೀಯರು ಯಾವಾಗಲೂ ನಗು ನಗುತ್ತಾ ಇರಬೇಕು. ಅವಳ ಬಾಯಿಯಿಂದ ಕೆಟ್ಟ ಮಾತುಗಳು ಬರಬಾರದು. ಸ್ತ್ರೀಯರ ಬಾಯಿಯಲ್ಲಿ ಎಂದಿಗೂ ದುರ್ವಾಸನೆ ಬರಬಾರದು. ಅಂತಹ ಮನೆಯಲ್ಲಿ ದಾರಿದ್ರ್ಯ ಉಂಟಾಗುತ್ತದೆ. ಸ್ತ್ರೀಯಾದವಳು ತಗ್ಗಿ ಬಗ್ಗಿ ನಡೆಯುವ ಉತ್ತಮ ಗುಣವನ್ನು ಹೊಂದಿರಬೇಕು. ಎಲ್ಲದಕ್ಕೂ ಕೋಪ ದುಃಖ ತೋರಿಸಿ ಮನೆಯ ನೆಮ್ಮದಿ ಹಾಳು ಮಾಡಬಾರದು. ಸ್ತ್ರೀಯು ಮನೆಯಲ್ಲಿ ಲಕ್ಷಣವಾಗಿ ತಲೆ ಬಾಚಿಕೊಂಡು ಶುಚಿಯಾದ ಬಟ್ಟೆ ಧರಿಸಬೇಕು. ಬೆಳಗ್ಗೆ ಎದ್ದ ತಕ್ಷಣ ಕುಂಕುಮ ಇಲ್ಲದ ಹಣೆಯನ್ನು ಗಂಡನಿಗೆ ತೋರಿಸಬಾರದು. ಸ್ತ್ರೀಯಾದವಳು ಅಡುಗೆ ಕೋಣೆಯಲ್ಲಿ ಮುಸುರೆ ಪಾತ್ರೆಗಳನ್ನು ತೊಳೆಯದೆ ಹಾಗೆ ಬಿಟ್ಟಿರಬಾರದು. ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಸ್ತ್ರೀಯಾದವಳು ಮನೆಯಲ್ಲಿ ಅಕ್ಕಿ, ಉಪ್ಪು, ಅರಿಶಿನ ಖಾಲಿಯಾಗದ ಹಾಗೆ ನೋಡಿಕೊಳ್ಳಬೇಕು. ಇದರಿಂದ ಮನೆಯಲ್ಲಿ ಧಾನ್ಯಲಕ್ಷ್ಮಿ ಸದಾ ನೆಲೆಸುವಳು. ಮನೆಯ ಮಹಾಲಕ್ಷ್ಮಿ ನಂದಾದೀಪ ಸ್ತ್ರೀ. ಹಾಗಾಗಿ ಅವಳ ಮುಖದಲ್ಲಿ ಸದಾ ನಗುವಿರಬೇಕು ಎಂದು ಹಿರಿಯರು ತಾವು ಪಾಲಿಸಿಕೊಂಡು ಬಂದ ಶಾಸ್ತ್ರ ಸಂಪ್ರದಾಯ ಹಾಗೂ ಸಲಹೆಗಳನ್ನು ಕೊಡುತ್ತಾರೆ. ಇವತ್ತಿನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.